ಈ ಸೀರೆ ನಮ್ಮ ಮಮ್ಮಿದು. ಯಾರು ಕೊಟ್ಟಿದ್ದು?
ನಾನೇ ಕೊಟ್ಟಿದ್ದೆ ಉಟ್ಕಂತ.
ಹ್ಞೂ, ನಮ್ಮ ಮಮ್ಮಿದು. ಈ ಸೀರೆ ನಾನು ಕೊಡಲ್ಲ, ನನ್ಗೆ ವಾಪಸ್ ಕೊಡಿ. ಹ್ಞೂ, ಬೇಕು ನಂಗೆ.
ಉಟ್ಕೊಂಡು ಕೊಟ್ಬಿಡ್ತೀನಮ್ಮ. ಏ ಕೀರ್ತಿ, ಸುಮ್ಮನೆ ಇರ್ಬೇಕು.
ಹ್ಞೂ, ಇದು ನಮ್ಮ ಮಮ್ಮಿದು ಸೀರೆ, ನಾನು ಕೊಡಲ್ಲ. ಹ್ಞೂ, ನಮ್ಮ ಮಮ್ಮಿದು. ಕೊಡು ಕೊಡು. ನೀನೇ ಕುತ್ಕೊಂಡಿದ್ಯಾ?
ಅಯ್ಯೋ ಇವಳಪ್ಪ ಸ್ಕೂಲ ಹೇಳು. ಹ್ಞೂ ಲೇ, ಇಲ್ಲಿ ಪಾಯಸ ಮಾಡೈತೆ, ತಿನ್ಬಾರೇ, ಪಾಯಸ ತಿನ್ಬಾ.
ಹ್ಞೂ, ಸೀರೆ ಬೇಕು, ನಂಗೆ ಸೀರೆ ಬೇಕು, ಇದು ನಮ್ಮ ಮಮ್ಮಿದು.
ಇಲ್ಲಿ ಬಂದು ಕೂತ್ಕೊಂಡು ಸರಿ, ಇಲ್ಲಾಂದ್ರೆ ಬಾಸ್ ಬಿಡ್ತೀನಿ. ಇಲ್ಲ ರಮೇಶ, ಅಲ್ಲೊಂದು ಕೋಲ್ ಎತ್ಕೊಂಬೋಗ ಹೇಳ್ತೀನಿ. ಇವಳು ಹೇಳೋದು ಮಾತು ಕೇಳಲ್ಲಪ್ಪ. ಈ ರಾಜ್ಯಕ್ಕೆ ಬಂದು ಅಂದ್ರೆ ಇಲ್ಲಿ ಬಂದು ನನ್ನ ಪ್ರಾಣ ತಿಂತಾಳೆ.
ಹ್ಞೂ, ನಮ್ಮ ಮಮ್ಮಿದು ಇದು ಸೀರೆ ನನಗೆ ಬೇಕು, ನಾನು ಉಟ್ಕೊಬೇಕು. ನಮ್ಮ ಮಮ್ಮಿದು ಇದು ಸೀರೆ ಯಾಕೆ ಕೊಟ್ಟಿರೋದು? ಅಲ್ಲುಬಿರಿ ಅಜ್ಜಿ, ತುರಾವಣಿ ಅಜ್ಜಿ. ಇರು, ನಮ್ಮ ಅಮ್ಮಮ್ಮಂಗೆ ಹೇಳ್ತೀನಿ ಇರು. ತುರಾವಣಿ ಅಜ್ಜಿ, ನೀನ್ ಯಾಕೆ ಅದು ಸರ ಎಲ್ಲ ನಮ್ಮ ಅಮ್ಮಂದು ಯಾಕೆ ಇವ್ರಿಗೆ ಕೊಟ್ಟಿದ್ವಿ? ಯಾರು ಇವ್ರು?
ಲೇ, ಇದ್ರ ಮೇಲೆ ಇವ್ರು ನಮ್ಮ ಮನೆಗಿರ್ತಾರೆ. ಹ್ಞೂ, ಅದಕ್ಕೆ ಕೊಟ್ಟಿರೋದು.
ನಮ್ಮನೆಗೆ ಯಾಕಿರ್ಬೇಕು? ಹ್ಞೂ, ಡ್ಯಾಡಿ ನೀವಿಬ್ಬರೇ ಇರ್ಬೇಕು, ಇನ್ಯಾರು ಬರ್ಬಾರ್ದು ನಮ್ಮ ಮನೆಗೆ.
ಸುಮ್ಮನೆ ಇರ್ತೀನಿ ಅಷ್ಟೇ ಅಮ್ಮ, ನಿಮ್ಮ ಮನೆಯಲ್ಲಿ ಕೆಲಸ ಮಾಡಿಕೊಂಡು ನಿನ್ನನ್ನು ನೋಡಿಕೊಂಡು ಇರ್ತೀನಿ.
ಹ್ಞೂ, ನಮ್ಮ ಅಮ್ಮಮ್ಮ ಇದ್ದಾಳೆ, ನನ್ನನ್ನು ನೋಡ್ಕೊಂತಾರೆ, ನೀನೇ ನೋಡ್ಕೊಂಬೇಡ. ಏ ತುರಾಮಣಿ ಅಜ್ಜಿ, ಬಾ ಮನೆಗೆ ಹೋಗೋಣ.
ವಾ, ಇಲ್ಲಿ ಕೂತ್ಕೊಂಡು ಪಾಯಸ ತಿಂದೆ ಸರಿ, ಇಲ್ಲಾಂದ್ರೆ ಬೀಳ್ತಾವ ನಿನ್ ಕೇಟ್ಗಳ.
ಹ್ಮ್, ಅಮ್ಮಮ್ಮ, ಅಮ್ಮಮ್ಮ.
ಏ ಕೀರ್ತಿ, ಬೈಲಿ ನೋಡಲ್ಲಿ ರಮೇಶ್ನ ಎಷ್ಟು ಚೆನ್ನಾಗಿ ಕೂತ್ಕೊಂಡವನೆ. ಏನ್ ನೀನು ಇಷ್ಟೊಂದು ತರಲೆ ಮಾಡ್ತೀಯಾ? ಹಾ,
ನೀವ್ಯಾಕೆ ಅಮ್ಮ ನೋಡಿ ನಗ್ತಾ ಇರೋದು? ಡ್ಯಾಡಿ, ಇದು ನಮ್ಮ ಮಮ್ಮಿದು ಸೀರೆ. ಅದೆಲ್ಲ ಬಳೆ ಎಲ್ಲ ನಮ್ಮ ಮಮ್ಮಿದೆ, ಉಂಗುರ ಎಲ್ಲ ನಮ್ಮ ಮಮ್ಮಿದೆ. ರೋಸ್ ಮುಟ್ಕೊಂಡಿದ್ದಲ್ಲ, ಅದ್ ನನಗೆ ಕೊಡು. ನಂಗೆ ಬೇಕು ರೋಸು. ಹ್ಮ್, ಚೆನ್ನಾಗಿದೆ, ಕ್ರೀಮ್ ಕಲರ್ ರೋಸ್ ನಂಗೆ ಬೇಕು, ಕೊಡು.
ಓ, ಇವಳು ಹೊಟ್ಟೆ ಉದ್ದೋಗ. ಲೇ ನಿಂತ್ಕೊಳ್ಳ, ಬಾಯಿ ಮುಚ್ಕೊಂಡು.
ಏ, ರೋಸ್ ಕೊಡು ನಂಗೆ, ನಂಗೆ ಬೇಕು ರೋಸು.
ಹ್ಞೂ ಸರಿ ತಗೋ, ನೀನೇ ಮುಟ್ಕೋ.
ಕೊಡು ಕೊಡು, ರೋಸ್ ಕೊಡು, ಸೀರೆ ಕೊಡು.
ಗಿಡದಾಗೆ ಇನ್ನೊಂದು ಬಿಟ್ಟರೆ ಅದನ್ನು ಕೊಡ್ತೀನಿ ಇರಮ್ಮ. ಕೀರ್ತಿ ಮುಟ್ಕೊಳ್ಳಿ ಅಂತ ಇರು.
ಏ ಕೀರ್ತಿ, ಬಾ, ಪಾಯಸ ತಿನ್ ಬಾ. ಬೇಕಾಗಿಲ್ಲ ನಂಗೆ. ಹ್ಮ್, ಬೇಡ, ನಾನು ತಿನ್ನಲ್ಲ. ನಮ್ಮ ಅಮ್ಮನ ಸೀರೆ ಎಲ್ಲ ಕೊಟ್ಟರೆ ನಾನು ಹೊರ್ಟೋಗ್ತೀನಿ. ಏನದು ಬಾಳೆಹಣ್ಣು, ತೆಂಗಿನಕಾಯಿ, ಬಳೆ, ಹೂವ ಎಲ್ಲ ತಂದಿರೋದು ಯಾಕೆ? ಯಾಕೆ ಡ್ಯಾಡಿ? ತುರಾಮಣಿ ಅಕ್ಕಿ ಯಾಕಂತ ಹೇಳು. ಏ ತುರಾಮಣಿ, ಹೇಳು.
ಥೋ, ಇವಳು ಹೊಟ್ಟೆ ಉದ್ದೋಗ ಹೇಳಮ್ಮ, ಇವಳ್ದೊಂದು ಸಾವಮ್ಮ ನಂಕ. ಇವಳು ತಪ್ಪಿದ್ದಲ್ಲ ನಂಕ ಕರ್ಮ ಯಾವ್ದೋ.
ಹೋಗ್ಲಿ ಸುಮ್ಮನೆ ಇರಮ್ಮ.
ಅಯ್ಯೋ ಗಲಾಟೆ ಮಾಡ್ಲಿ, ನಮಗೂ ಚಂದನೆ. ಮಕ್ಕಳು ಗಲಾಟೆ ಮಾಡಿದ್ರೆ ನೋಡಕ್ಕ ಏನು ಸಿದುಗಳು ಅದು ಇದು ಅದು ಇದು ಅಂತ. ಅಯ್ಯಯ್ಯೋ ಭಗವಂತ, ಅವಳ ತಲೆಯಾಗಿರೋ ಹೂವು ಬೇಕು ಅಂತ ಗಲಾಟೆ ಮಾಡ್ತಾಳೆ ನೋಡು. ಎಷ್ಟು ಮಾತ್ರ ಇರಬೇಕು.
ಓ, ಎಷ್ಟು ಚೆನ್ನಾಗಿ ಕಾಣಿಸ್ತಾಳೆ ಇವಾಗ ಕೀರ್ತಿ ಹೂವು ಮುಟ್ಕೊಂಡಿರೋದಕ್ಕೆ.
ನಂಗೆ ಸೀರೆ ಬೇಕು, ನಮ್ದು ಅದು ಸೀರೆ.
ಕೊಡ್ತಾರೆ ಕೊಡ್ತಾರೆ, ಸುಮ್ಮನೆ ಹೋಗೋಗಿ ಎತ್ಕೊಂಡು ಹೋಗಿ ಅಂತೆ. ಅಲ್ಬಾತು ಬೈಲಿ, ಮುತ್ತು ಬಂಗಾರಿ ಅಲ್ಲ ನೀನು. ಹಾಂ, ರಮೇಶ್ ನೋಡಿ ಎಷ್ಟು ಸೈಲೆಂಟ್ ಆಗವನೆ. ನೀನು ಬಂಗಾರಿ ಅಲ್ಲ ಬಮ್ಮ, ಬಾರ ಮಗ, ನಾನು ಜಾಣ ನೀನು. ಹೇಳದ್ ಮಾತು ಕೇಳ್ತಾರಮ್ಮ ನಮ್ಮ ಕೀರ್ತಿ ಪುಟ್ಟಿ.
ನೀನ್ ಹಂಗೆಲ್ಲ ಹೇಳ್ಬೇಡ, ನಮ್ಮ ಮಮ್ಮಿ ಮಾತ್ರ ಹಂಗೆ ಹೇಳ್ತಾ ಇದ್ದಿದ್ದು. ಹ್ಮ್, ನಮ್ಮ ಮಮ್ಮಿ ವಾಪಸ್ ಬರ್ತಾರೆ ಇವಾಗ, ದೇವ್ರ ಹತ್ರ ಹೋಗೋರೆ. ನಂಗೆ ಏನು ಆಗದೆ ಚೆನ್ನಾಗಿರ್ಲಿ ಅಂತ ವರ ಕೇಳಕ್ಕೆ ನಮ್ಮ ಮಮ್ಮಿ ಅಲ್ಲಿ ಹೋಗೋರೆ, ಬರ್ತಾರೆ. ಹ್ಮ್ ನೀನೇನ್ ನಮ್ಮ ಮನೆಗ್ ಬರ್ಬೇಡ.
ಬರಲಿ ಸುಮ್ಮನೆ ಇರು. ನಿಮ್ಮ ಮಮ್ಮಿ ಬಂದ ಮೇಲೆ ವಾಪಸ್ ಮನೆಗೆ ಬಂದ್ಬಿಡ್ತಾಳೆ, ಅಲ್ಲೇ ಇರ್ಲಿ ಸುಮ್ಮನೆ ಇರು. ಹ್ಞೂ
ತುರಾಮಣಿ ಅಜ್ಜಿ, ನಮ್ಮ ಅಮ್ಮಮ್ಮಗೆ ಹೇಳ್ತೀನಿ ಇರು, ನಮ್ಮ ಅಮ್ಮಮ್ಮಗೆ ಹೇಳ್ತೀನಿ, ನಿಂಗೆ ಬೈಸ್ತೀನಿ ಇರು.
ನೀನು ನಿಮ್ಮ ಅಮ್ಮಮ್ಮನೋ ನಂಗೆ ತಲೆ ಕೆಟ್ಟು ಕೆರೆ ಹಿಡಿದ್ಬಿಟ್ಟದಮ್ಮ, ತಲೆ ಕೆಟ್ಟು ಕೆರೆ ಹಿಡಿದ್ಬಿಟ್ಟದ ನಂಗಂತೂ. ನೇತ್ರ ಬಾಕ ಇಡಕ್ಕ, ಲೇಟ್ ಆಗೋಯ್ತಮ್ಮ, ಅಷ್ಟು ಕೆಲಸ ಇತ್ತು, ಲೇಟ್ ಆಗೋಯ್ತು. ಅಯ್ಯೋ ಪರವಾಗಿಲ್ಲ, ಬಮ್ಮ ಬಾ ಕೂತ್ಕೋ ಬಾ. ಏನು ಇವತ್ತು ಇಷ್ಟು ಕಡೆ ನೇತ್ರಮ್ಮನ ಮಕ್ದಾಗ?
ಅಮ್ಮನ ಊಟದ ಮನೆಯವ್ರು ಬಂದವ್ರೆ ಅಂತ. ಹ್ಞೂ
ಹೆಂಗೋ ನಿಮ್ಮ ಅಮ್ಮನ ಆಸೆ ನೆರವೇರಿಸ್ತಲ್ಲ. ಹುಟ್ಟದ ಮನೆ ಹುಟ್ಟದ ಮನೆ ನಾನು ಹುಟ್ಟದ ಮನೆ ನಾನು ಹುಟ್ಟದ ಮನೆ ಅನ್ನೋಳು. ಹ್ಞೂ ಏನು ಮಾಡೋಕ್ಕಾಗ್ತದೆ, ಅಲ್ಲೂ ಬಡತನ ಇತ್ತು, ಇವಾಗೇನೋ ಚೆನ್ನಾಗವ್ರಂತಲ್ಲ, ಹೋಗ್ಲಿ ಬಿಡು. ಏನು ಮಾಡೋದಮ್ಮ, ಬಡತನ ಅನ್ನೋದು ದೊಡ್ಡದಲ್ಲ, ಇವಾಗೇನೋ ಪರವಾಗಿಲ್ಲ, ಭಗವಂತನು ಇಟ್ಕ ಪಟ್ಕ ಕೊಟ್ಟವನೆ, ಏನೋ ಜೀವನ ಮಾಡ್ತಾ ಇದ್ದೀರಿ.
ಹ್ಞೂ, ನಮ್ಮ ಮಮ್ಮಿದು ಸೀರೆ ಬೇಕು ನಂಗೆ. ಹ್ಮ್, ಮಮ್ಮಿ ಸೀರೆ, ಮಮ್ಮಿ ಸೀರೆ, ಮಮ್ಮಿದು ಸರ, ಮಮ್ಮಿದು ಬಳೆ ಎಲ್ಲ ಬೇಕು.
ಲೇ ಹೋಗೋಗಿ ಎಲ್ಲ ಕೊಡ್ತಾಳೆ, ಒತ್ಕೊಂಡೋಗಿ ನೀವು ಬಾಯ್ ಮುಚ್ಕೊಂಡು ನಿಂತ್ಕಳೆ. ಅಯ್ಯಯ್ಯಪ್ಪ, ನಾನು ಹೇಳಿದ್ ನೀವು ಅಂತ ಬೇಡವಾ, ಅವಳ ಅಲ್ಲೇ ಇರ್ಲಿ, ನಾವು ಹೋಗ್ಬಿಟ್ಟು ಬರೋಣ ಅಂತ.
ಏ ತುರಾಮಣಿ,
ನಿಂತ್ಕೊಳ್ಳೆ ಅಲ್ಲೇ ಬಾಯ್ ಮುಚ್ಕೊಂಡು. ನಿಂತ ನಿಮ್ಮ ಅಮ್ಮ ಮುಂದೆ ಏನಾಗಬೇಕು? ನಾನು ಮಗನ್ಕ ಊಟ ಇಕ್ಕೋರಿಲ್ಲ, ನೀರು ಹಾಕಿ ಬೆನ್ನುಜ್ಜೋರಿಲ್ಲ, ತಿಂದ ಉಂಡ ಅಂತ ಕೇಳೋರಿಲ್ಲ. ಹಾಂ ನಿಂಕ ನಿಮ್ಮ ಅಮ್ಮ ಮುಂದೆ ಏನಾಗಬೇಕು? ಸ್ಟೈಲ್ಗ ಓಡಾಡ್ಕೊಂಡಿದ್ರೆ ಸಾಕು.
ನೀನಿಲ್ಲ, ನೀನು ಮಾಡು ಕೆಲಸ ಎಲ್ಲಾನು. ಹ್ಮ್ ಊಟ ಕೊಡಪ್ಪ ಡ್ಯಾಡಿಗೆ, ಬೆನ್ನುಜ್ಜು ಎಲ್ಲ ಮಾಡು, ಬಟ್ಟೆ ಎಲ್ಲ ವಾಶ್ ಮಾಡ್ಕೊಡು.
ಅಯ್ಯೋ ನನ್ನ ಕೈಲಿ ಆಗಲ್ಲಮ್ಮ, ವಯಸ್ಸಾಗದೆ. ನಂಗೆ ಕೂತ್ರೆ ಕಾಲಿಗೆ ನೋವು, ನಿಂತ್ರೆ ಬೆನ್ನು ನೋವು, ನನ್ನ ಕೈಲಿ ಆಗೋದೇ ಇಲ್ಲ.
ಇಷ್ಟು ಕಾಲ ಇಟ್ಕೊಂಡು ಯಾಕೆ ಬದುಕಿದ್ಯಾ? ಸತ್ತೋಗ್ಬಿಡು.
ಅಯ್ಯೋ ಭಗವಂತ, ಏನಕ್ಕ ನಿನ್ನ ಮೊಮ್ಮಗಳು? ಅಯ್ಯೋ ಅಕ್ಕ, ಏನು ಹೇಳ್ತಿ ಏನು ಹೇಳ್ತಿ ಇವಳು ಕತೆನ. ಹ್ಞೂ ದಿನ ಪೂರ್ತಿ ಬೇಕಾದ್ರೆ ಹೇಳ್ತಾಳೆ, ಕೇಳ್ತಾ ಕೇಳೋರೊಬ್ರು ಬಿಡುವಾಗಿರ್ಬೇಕಷ್ಟೇ ಈ ಅಮ್ಮನ ಕತೆ. ಹ್ಞೂ ಅವ್ರ ಅಜ್ಜಿ ಕರ್ಕೊಂಡು ಹೋಗ್ಬಿಟ್ಲಾ, ಚೆನ್ನಾಗಿ ಉಬ್ಬಿಸ್ಬಿಟ್ಟವಳೆ, ಹೇಳೋದು ಮಾತು ಕೇಳಲ್ಲ ಆಯ್ತು. ಈ ರಾಜರಿಗೆ ಬಂದ್ರೆ ಬಂದ್ಬಿಡ್ತಾಳೆ, ನನ್ನ ಪ್ರಾಣ ತಿಂತಾಳಮ್ಮ ಹಂಗೆ.
ಹ್ಞೂ, ನಮ್ಮ ಮಮ್ಮಿ ಸೀರೆ ತುರಾವಣಿ ತುರಾವಣಿ ಅಜ್ಜಿ, ನಮ್ಮ ಮಮ್ಮಿ ಸೀರೆ ಈಸ್ಕೊಡು. ಅವರೇ ಕುತ್ಕೊಂಡಿರೋದು.
ನಮ್ಮ ಮನೆಗೆ ಬರ್ತಾರೆ, ಅದು ಕುತ್ಕೊಂಡವ್ರ ಬಾಯ್ ಮುಚ್ಕೊಂಡು ನಿಂತ್ಕೋ. ಓ ರೋಜಾವ ಬೇರೆ ಮುಟ್ಕೊಂಬಿಟ್ಟವಳೆ. ಏನೋ ಪುಟ್ಟಿ ನಿನ್ನ ಹೆಸರು?
ನನ್ನ ಹೆಸರು ಪುಟ್ಟಿ ಅಲ್ಲ, ಕೀರ್ತಿ. ಹ್ಮ್ ಬಿ ಕೀರ್ತಿ. ಬಿ ಅಂದ್ರೆ ಏನೇ? ಬಿ ಅಂದ್ರೆ ಭದ್ರಪ್ಪ, ನಮ್ಮಪ್ಪ ಹೆಸರು. ಏನೇ ಹೋಗೆ ಬಾರೆ ಅಂತ ಕರಿಬೇಡ ನನ್ನನ್ನ, ಹುಷಾರು.
ಹಾ ಕರ್ಗಿದ್ದೆಯಪ್ಪ, ಇವಳು ಇಂದಿರಾ ಗಾಂಧಿ ಮೊಮ್ಮಗಳು, ಹಂಗೆಲ್ಲ ಕರ್ಗಿದ್ದೆಯ. ಹ್ಞೂ ಅಜ್ಜಿ ಮೊಮ್ಮಗಳು ಒಳ್ಳೆ ಚೆನ್ನಾಗಿ ಜಗಳ ಮಾಡ್ಕೊಂತೀರೇ. ಅಯ್ಯೋ ಅಕ್ಕ, ಅವಳ ಕತೆ ಕಟ್ಕ ನೀನು, ನನ್ನ ತಲಕಾಯೇ ತಿಂದಾಕ್ತಾಳೆ. ನಂಗೆ ಮಾತಾಡಿ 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 ತಲೆನೋವು ಬಂದ್ಬಿಡ್ತದೆ ಇವಳ ಹತ್ರ. ಇನ್ಮೇಲೆ ನೇತ್ರ ಮಾತಾಡ್ತಾಳೆ ಬಿಡು. ಏನನ ಮಾಡ್ಕೊಂಡಮ್ಮ, ಅವ್ರ ಪಾಡು, ಅವಳುಂಟು, ಅವಳ ಮಗಳುಂಟು, ಅವಳ ಗಂಡುಂಟು. ಹ್ಞೂ ಏನನ ಮಾಡ್ಕೊಂಡು.
ಅಕ್ಕ, ಏನು ಕೊಡೋದು ಬಿಡೋದು?
ಕೊಡೋದು ಬಿಡೋದು ಏನೂ ಇಲ್ಲಪ್ಪ. ಹ್ಞೂ ಏನೂ ಇಲ್ಲ. ಎಲ್ಲನ ಹೋಗಿ ಒಂದು ದೇವಸ್ಥಾನ ಹತ್ರ ತಾಳಿ ಕಟ್ಕೊಂಬಂದ್ರೆ ಅದೇ ಕೊಡೋದು ಬಿಡೋದು, ಏನು ಬೇಕಾಗಿಲ್ಲ. ನೀವು ಕೊಡೋದು ಎಷ್ಟು ದಿನ ಆಯ್ತದ ನಮ್ಮ ಹತ್ರ? ಹಾಂ ಎಷ್ಟು ಕೊಡ್ತೀಯಪ್ಪ ಕುಮಾರ?
ಎಷ್ಟು ಕೊಡ್ತೀಯ ಅಂತ ಹೇಳ.
ಏನೋ ಒಂದು ಉಂಗುರ, ಒಂದು ಐದು ಜೊತೆ ಬಟ್ಟೆಗಳು ಕೊಡ್ಬೋದಲ್ಲಕ್ಕ, ಅಷ್ಟು ಬಿಟ್ರೆ ಇನ್ನೇನದೆ ಈ ಬಡವನ ಹತ್ರ.
ಬೇಡ ಬೇಡ, ಆ ಉಂಗುರ ನೀನೇ ಇಕ್ಕೋ. ಬಟ್ಟೆಗಳಂತಂದ್ರೆ ನೀನೊಂದು ಎರಡು ಜೊತೆ ಬಟ್ಟೆಗಳು, ನಿನ್ನ ಮಗನೊಂದು ಜೊತೆ ಎರಡು ಬಟ್ಟೆಗಳು. ಹ್ಞೂ ಹೊಲ್ಸ್ಕೊಂಡ್ರೆ ನಮ್ಗೆ ಅಷ್ಟೇ ಸಾಕು.
ನಾನೇ ಹೊಲ್ಸ್ಕೊಡ್ತೀನಿ ಬಿಡಮ್ಮ. ಹ್ಞೂ, ಹೊಲ್ಸ್ಕೊಡ್ತೀನಿ ನಾನೇ ಇಬ್ಬರಿಗೂ.
ಹಂಗೆ ಮಾಡಪ್ಪ, ಹೊಲ್ಸ್ಕೊಡು.
ಡ್ಯಾಡಿ, ನೀನ್ಯಾಕೆ ಅವ್ರಿಗೆ ಬಟ್ಟೆ ಹೊಲ್ಸ್ಕೊಡ್ಬೇಕು? ಹೊಲ್ಸ್ಕೊಡ್ಬಾರ್ದು ಬಟ್ಟೆ ಅವ್ರಿಗೆ.
ಹಾಂ, ಇವಳಿಗೆ ಹೊಲ್ಸ್ಕೊಡು. ಹಾಂ.
ನಾನು ಮನೆಗೆ ಹೋಗ್ಬೇಕು.
ಹೋಗ್ದಿರ ಇಲ್ಲೇ ಇರಕ್ಕಾಗ್ತದ? ಹೋಗೋಣ, ಈ ಪಾಯಸ ಅಷ್ಟು ತಿನ್ಬಾ.
ಬೇಡ ನಂಗೆ ಪಾಯಸ.
ಬೇಡದಿದ್ರೆ ಹೋಗ್ಲಿ, ಅಲ್ಲೇ ನಾವು ಹೋಗಿ ಕುಕ್ಕರ್ ಬಡ್ಕೊ ಹೋಗು. ಹೋಗಕ್ಕ. ನೀವು ಅಜ್ಜಿ ಮೊಮ್ಮಗಳು ಜಗಳ ಆಡೋದು ನೋಡಿ ನಂಗೆ ಬಲೆ ನಗು ಬರ್ತಾದೆ. ಓ, ಇನ್ನೇನು ಮಾಡ್ತೀಯಮ್ಮ, ಇನ್ನೇನು ಮಾಡ್ತೀಯ? ಮುಂಡ್ರೋಳು ಆಗೋಗ್ಬಿಟ್ಟವಳೆ. ಹಾಂ.
ಡ್ಯಾಡಿ, ಯಾಕೆ ನಗ್ತಾ ಇದೀಯಾ?
ನಗಿಬೇಡಪ್ಪ, ಅಳು. ಹಾಂ, ಜೋರಾಗಿ ಅಳು. ಇವಳು ಹೇಳ್ತಾಳೆ ಯಜಮಾನಿ, ಅಳು. ಹೋಗ್ಲಿ ಬಿಡತ್ತೆ. ಅಯ್ಯೋ, ತಲಕಾಯಿ ತಿಂತಾಳೆ, ತಲಕಾಯಿ ತಿಂತಾಳೆ.
ನಮ್ಮ ಮಮ್ಮಿ ಸೀರೆ ಎಲ್ಲ ಕೊಟ್ಟಿದ್ದೀರಾ ಇವ್ರಿಗೆ. ನಮ್ ಡ್ಯಾಡಿ ನೋಡಿದ್ರೆ ಅವ್ರು ನೋಡಿ ನಗ್ತಾ ಇದ್ದಾರೆ. ಏನಂತಾನೆ ನಂಗೊಂದು ಅರ್ಥ ಆಗ್ತಾ ಇಲ್ಲ.
ಅರ್ಥ ಆಗೋದು ಬೇಕಾಗಿಲ್ಲ.
ಅಕ್ಕೋ, ಏನಕ್ಕ ರತ್ನಕ್ಕ, ಒಂದು ಉಂಗುರನ ಕೊಡ್ತೀನಿ ನೋಡು ಭದ್ರಪ್ಪನ್ಕ.
ಅಯ್ಯೋ, ಉಂಗ್ರನೂ ಬೇಡ, ಯಾತ್ರದ್ದು ಬೇಡಪ್ಪ. ಅಲ್ಲೇ ಉಂಗ್ರ ಬೇಕೆ ನನಗ?
ಯಾವುದು ಬೇಡ ಮನಕ, ಇರೋವೆ ಸಾಕು. ಏನು ಬೇಡ, ಸುಮ್ಮನೆ ಇರ್ಮವ. ಏನದು ನಮ್ಮಗ ಏನು ಕೊಡೋದು ಬಿಡೋದಂತ? ಏ ಏನನಾಗ್ಲಪ್ಪ, ಎಲ್ಲ ಕೂತಾಗ ಏನಪ್ಪ ಕೊಟ್ರು, ಎಣ್ಣೆ ಮದುವೆ ಆದೆ ಅಂತ ಕೇಳಿದ್ರೆ ಏನು ಹೇಳ್ತೀಯಾ?
ಬಂಗಾರದಂಗಿರೋ ಹೆಣ್ಣು ಕೊಟ್ರು ಅಂತ ಹೇಳೋದು. ನೂರಕ್ಕೆ ನೂರು ಸತ್ಯವಾದ ಮಾತು ಮಾತಾಡ್ದಕ್ಕ, ನೂರಕ್ಕೆ ನೂರು ಸತ್ಯವಾದ ಮಾತಾಡ್ದೆ. ಬಂಗಾರ ಬಂಗಾರನೇ ಇದು. ಹ್ಞೂ, ಬಂಗಾರದಂತ ಮಗುವಮ್ಮ. ಒಂದು ದಿವಸಕ್ಕೂ ಒಬ್ಬರ ಹತ್ರ ಒಂದು ಮಾತು ಅನ್ಸ್ಕೊಂಡಿಲ್ಲ. ಒಂದೊತ್ತು ಉಪವಾಸನ ಮಲ್ಕೊಂತ ಇದ್ರೆ ಬಿಟ್ರೆ ಒಂದು ದಿವಸಕ್ಕೂ ಒಂದು ಒಬ್ಬರ ಹತ್ರ ಒಂದು ಮಾತು. ಹಾಂ, ಬಂಗಾರನೇ ಬಿಡಮ್ಮ ಇದು, ಬಂಗಾರಕ್ಕಿಂತ ಹೆಚ್ಚು ಅನ್ಕ ಅಷ್ಟೇ ಹೇಳೋದು. ಏನು ಕೊಡೋದು ಬಿಡೋದು ಏನು ಬೇಕಾಗಿಲ್ಲ.
ನಂಗೆ ಬೇಕು. ಹ್ಮ್ ಡೈಮಂಡ್ ನೆಕ್ಲೆಸ್ ಬೇಕು, ಆಮೇಲೆ ಕಾರ್ ಬೇಕು, ಆಮೇಲೆ ಗೋಲ್ಡ್ ಬ್ಯಾಂಗಲ್ಸ್ ಬೇಕು, ಎಲ್ಲ ಬೇಕು.
ಹ್ಞೂ, ಈ ಊರೇ ಬರ್ಕೊಟ್ಬಿಡ್ತಾನೆ ಬಿಡ ಅಪ್ಪ ನಿನ್ನ ಹೆಸ್ರಕ. ಹ್ಞೂ, ಊರ್ ಕಲ್ ಕಾಲು ಕೂತ್ಕೊಂಡಿದ್ಯಾ? ಈ ಊರು ಇವಳ ಹೆಸ್ರಿಗೆ ಬರ್ಸ್ಕೊಟ್ಬಿಡಪ್ಪ ಕುಮಾರ. ಈ ಊರ್ ಕಲ್ಲೇ ಕಾಲು ಕೂತ್ಕೊಂಡಿದ್ಲಿ. ಅಯ್ಯೋ ಅತ್ತೆ, ಏನ್ ಕಾಮಿಡಿ ಮಾಡ್ತೀರಾ ಅತ್ತೆ ನೀವು? ಅಲ್ಲೇ ಊರಾಗ ಗೇಟಾಗ ಒಂದು ಚೇರ್ ಹಾಕ್ಬಿಟ್ಟು ಕೂತ್ಬಿಡೋಣ. ಹ್ಞೂ, ಹೋಗಿ ಬರೋರ್ನೆಲ್ಲ ನೋಡ್ಕೊಂಡು ಕೂತ್ಕೊಂಡ್ಲಿ. ಯಾಕಂದ್ರೆ ಊರ್ನ ತಕೊಂಬಿಟ್ಟಿತ್ತಲ್ಲ ಇವಳು, ಅದಕ್ಕ.
ತುರಾಮಣಿ ಅಜ್ಜಿ, ನನ್ಗೆ ಕೋಪ ಬರ್ಸ್ಬೇಡ ನೀನು. ನಮ್ಮ ಅಮ್ಮಮ್ಮಗೆ ಎಲ್ಲ ವಿಷಯನೂ ಹೇಳ್ತೀನಿ. ಇವ್ರನ್ನ ನೋಡಿ ನಮ್ ಡ್ಯಾಡಿ ನಗ್ತಾ ಇರೋದು, ನೀವು ಸೀರೆ ಕೊಟ್ಟಿರೋದು ಎಲ್ಲ ಹೇಳ್ತೀನಿ ನಮ್ಮ ಅಮ್ಮಮ್ಮಗೆ.
ಹೇಳೋಗು, ಹೋಗಿ ಹೇಳೋಗು, ಇವಾಗ ಹೋಗಿ ಹೇಳ್ಬಿಟ್ಟು ಬಂದ್ಬಿಡೋಗು. ಹಾಂ, ನಮ್ಮ ನೇತ್ರ ಮಕ್ಕಳಾಗ ಏನೋ ಕಳೆ ಬಂದ್ಬಿಟ್ಟೈತಮ್ಮ ಇವತ್ತು. ಹಾಂ, ಬರ್ಲಿ ಬರ್ಲಿ, ಹೆಣ್ಣು ಮಗು ಚೆನ್ನಾಗಿದ್ರೇನೆ ಚಂದ ಅಲ್ಲಕ್ಕ? ಹಾಂ, ಅದೇ ಅದೇ, ಹೆಣ್ಮಕ್ಳು ಚೆನ್ನಾಗಿರ್ಬೇಕು.
ಹೂವು ಮುಟ್ಕೊಂಡಿರೋದಕ್ಕೆ ನೋಡಮ್ಮ ಇರಮ್ಮ, ನಮ್ಮ ಮಗು ಎಷ್ಟು ಚೆನ್ನಾಗಿ ಕಾಣಿಸ್ತಾವಳೆ.
ಹ್ಞೂ, ಸುರಸುಂದರ ಹಂಗಿ ಇವಳು. ಹ್ಞೂ, ಸುರಸುಂದರಿ.
ಏ ತುರಾಮಣಿ.
ನಿಜ ಬಾಯ್ ಮುಚ್ಕೊಂಡ.
ಮುಂದುವರಿಯುವುದು.